ಪದಪ್ರದೀಪಕ ಅಂತ ಹೇಳಿ ನೀವು ಯಾರನ್ನಾದರೂ ಕರೆಯೋದಾದರೆ ಶಾಸ್ತ್ರಿಗಳನ್ನೇ ಕರಿಬೇಕು. ಒಂದು ಪದದ ಹಿನ್ನೆಲೆ ಒಳಗೆ ಅದರ ನಾನಾ ಮುಖಗಳು ಹೇಗಿವೆ, ಆ ನಾನಾ ಮುಖಗಳಿಗೆ ಸಂಬಂಧಿಸಿದಂತಹ ಕೆಲಸವನ್ನು ಶಾಸ್ತ್ರಿಗಳು ಮಾಡಿರುವಂತಹದ್ದು ನಮಗೆ ಗೋಚರ ಆಗುತ್ತೆ. ಸರ್ ಜನಾರ್ದನ ಅಂತ ಹೇಳಿ ಬರೀತಾರೆ, ಗೋವರ್ಧನ ನೋಡ್ತಾರಪ್ಪ, ಜನಾರ್ದನ ಅಂತ ಮಾಡಾಕ್ಬಿಡ್ತಾರೆ. ಗಾಯತ್ರಿ ಸರಿಯೋ ಗಾಯತ್ರಿ ಸರಿಯೋ ಗಾಯತ್ರಿ ಸರಿ ಸರ್, ಗಾಯತ್ರಿ ಆಗಿದೆಯಲ್ಲ ಸರ್, ಸಾವಿತ್ರಿ ನೋಡ್ತಾರಪ್ಪ, ಗಾಯತ್ರಿ ಮಾಡ್ತಾರಪ್ಪ. ಪಂಪ ಭಾರತದ ಮೊದಲನೇ ಪದ್ಯ, ಶ್ರೀಯನ್ ಅರಾತಿ ಸಾಧನ ಪಯೋ ನಿಧಿಯೋಳ್ ಪಡೆದು ದರಿತ್ರಿಯಂ ಜೀಯ ಎನ ಬೇಡಿಕೊಳ್ಳದೆ ವಿರೋಧಿ ನರೇಂದ್ರರನ್ನು ಒತ್ತಿಕೊಂಡು ಆತ್ಮೀಯ ಸುಪುಷ್ಪ ದೃಷ್ಟಿಯನ್ನು ಒಡಂಬಡೆ ತಾಳ್ದಿಯಂ ಉದಾತ್ತ ನಾರಾಯಣನಾದ ಅರಿಕೇಸರಿ ಹೀಗೆ ಯಮಗೆ ಮಂಗಳಂ ಕಾರಣಂ ಉತ್ಸವಂಗಳಂ ಅಂತಾರೆ. ಜಿ ಎನ್ ಎ ಅನ್ನುವಾಗ ಯಾರೋ ಥರನೋ ಮಾತಾಡ್ತಾ ಇದ್ರು, ಜಿ ಪ್ಲಸ್ ಏನೇ ಜಿ ಎನ್ ಎ ಯಕಾರಾಗಮ ಸಂಧಿ, ಅಯ್ಯಯ್ಯೋ ಜಿಯಾ ಪ್ಲಸ್ ಏನೇ ಅಂತ ಹೇಳಿ ಹಾಗೆ ಲೋಪ್ ಸಂಧಿ ಆಗಬೇಕು. ಅವರು ಯಕಾರಾಗಮ ಸಂಧಿ ಅಂತ ಹೇಳ್ತಾ ಇದ್ದಾರೆ, ಮೇಷ್ಟ್ರು ಲೋಪ್ ಸಂಧಿ ಅಂತ ಹೇಳ್ತಾ ಇದ್ದಾರೆ. ಶಬ್ದಮಣಿ ದರ್ಪಣದ ಒಳಗೆ ಜಿ ಎಂದಂ ಅಂತ ಹೇಳಿ ಬಂದಿರೋದು ಅವ್ರಿಗೆ ಒಡನೆಯ ನೆನಪಿಗೆ ಬರಲಿಲ್ಲ. ಬೇರೆ ಬೇರೆ ಕಾವ್ಯಗಳಲ್ಲಿ ಬಳಕೆಯಾಗಿರುವಂತಹದ್ದನ್ನು ನೋಡಿ ಅದರ ವಿಕಲ್ಪ ರೂಪಗಳನ್ನು ಇಟ್ಟುಕೊಂಡು ಅದನ್ನು ಚರ್ಚೆ ಮಾಡ್ತಾರೆ. ಅಥವಾ ಸುಪುಷ್ಪ ದೃಷ್ಟಿಯನ್ನು ಅನ್ನುವಾಗ ಸುಪುಷ್ಪ ಪಟ್ಟಮಂ ಅಂತ ಡಿ.ಎಲ್. ನರಸಿಂಹಾಚಾರ್ಯರು ಮಾಡಿರುವಂತಹದ್ದನ್ನು ನೋಡಿ ಸುಪುಷ್ಟ ದೃಷ್ಟಿಯಂ ಅಂತ ಹೇಳಿ ಇರಬೇಕಾ, ಸುಪುಷ್ಪ ದೃಷ್ಟಿ ಸುಪುಷ್ಪ ವೃಷ್ಟಿಯಂ ಅಂತ ಇರಬೇಕಾ ಅನ್ನೋದನ್ನು ನೋಡ್ತಾರೆ ಅವರು. ಎರಡನೇ ನಾಗವರ್ಮನ ವರ್ಧಮಾನ ಪುರಾಣ, ಆ ವರ್ಧಮಾನ ಪುರಾಣದಲ್ಲಿ ಬಂದಿರುವಂತಹ ಒಂದು ಉಲ್ಲೇಖವನ್ನು ನೋಡಿ ಸುಪುಷ್ಟ ದೃಷ್ಟಿಯಂ ಅನ್ನುವಂತಹದ್ದೇ ಸರಿ. ನಾನು ಅದಕ್ಕೆ ಬೇರೆ ಬೇರೆ ಇದನ್ನು ಹೇಳಿದಾಗ ಅವ್ರು ಕೂಡಲೇ ಹೇಳಿದ್ರು, ನೀವು ಅದರ ಟಿಪ್ಪಣಿ ಓದಿದ್ದೀರಾ ತಾರಾನಾಥ್ ಅಂತಂದರು. ನಾನು ಗಮನಿಸಿದ್ದೀನಿ ಸರ್, ನೆನಪಿನಲ್ಲಿಲ್ಲ ಅಂತಂದೆ. ಪಂಪ ಭಾರತದ ಆ ಭಾಗದ ಓಲೆ ಪ್ರತಿ ಇದೆಯಲ್ಲ, ಅದು ಮುರಿದು ಹೋಗಿದೆ. ಅದನ್ನು ಬೆಳ್ಳಾವೆ ವೆಂಕಟನಾರಾಯಣಪ್ಪನವರು ರೆಕಾರ್ಡ್ ಮಾಡಿದ್ದಾರೆ. ರೆಕಾರ್ಡ್ ಮಾಡಿ ಅದನ್ನು ತುಂಬಿದ್ದಾರೆ. ಅಲ್ಲಿಂದ ಶುರು ಆಗುತ್ತೆ ಸಂಶೋಧನೆ. ಒಂದು ಚಿಕ್ಕ ವಿಷಯ, ಪಂಪ ಭಾರತದ ಮೊದಲನೇ ಪದ್ಯ, ಆ ಮೊದಲನೇ ಪದ್ಯಕ್ಕೆ ಸಂಬಂಧಿಸಿದ ಹಾಗೆ ಅವರು ಮಾಡಿರುವಂತಹ ಕೆಲಸ ಇದೆಯಲ್ಲ, ಯಾವ ರೀತಿಯಲ್ಲಿ ಇರುತ್ತೆ. ಅವರು ಪದಕ್ಕೆ ಸಂಬಂಧಿಸಿದ ಹಾಗೆ ಕೆಲಸವನ್ನು ಮಾಡಿದರು. ಪದ ಪ್ರದೀಪಕ ಅಂತ ಹೇಳಿ ನೀವು ಯಾರನ್ನಾದರೂ ಕರೆಯೋದಾದರೆ ಶಾಸ್ತ್ರಿಗಳನ್ನೇ ಕರಿಬೇಕು. ಯಾಕೆ ಅಂತಂದರೆ ಪದದ ರಚನೆಯನ್ನು ಕುರಿತದ್ದು ವ್ಯಾಕರಣ. ಒಂದು ಪದ ಅದರ ಸ್ವರೂಪ, ಅದರ ಕನ್ಸ್ಟ್ರಕ್ಷನ್ ಹೇಗಿರುತ್ತೆ ಅಂತ ಹೇಳುವಂತಹದ್ದು ವ್ಯಾಕರಣ ಹೇಳುತ್ತೆ. ಪದದ ಅರ್ಥ ನಿಷ್ಪತ್ತಿ ಅಥವಾ ಪದದ ಅರ್ಥಕ್ಕೆ ಸಂಬಂಧಿಸಿದ ನಿರ್ಣಯ ಇದೆಯಲ್ಲ, ಅದು ಗ್ರಂಥ ಸಂಪಾದನೆ ಅಥವಾ ಪಾಠ ಪರಿಷ್ಕರಣ ಅಂತ ಅನಿಸ್ಕೊಳ್ಳುತ್ತೆ. ಪದದ ಲಯ, ಪದದ ನಾದ, ಇದನ್ನು ಕುರಿತಂತಹದ್ದು ಛಂದಸ್ಸು. ಪದದ ಚಮತ್ಕಾರ, ಪದದ ಸೌಂದರ್ಯ, ಇದು ಅಲಂಕಾರ. ಒಂದು ಪದದ ನಿಷ್ಪತ್ತಿ ಇದೆಯಲ್ಲ, ಅದು ಹೇಗೆ ಹುಟ್ಟಿತು ಏನು ಎತ್ತ ಅನ್ನುವಂತಹದ್ದು, ಅದು ನಿಘಂಟು ಅಥವಾ ಕೋಶ ಇದಕ್ಕೆ ಸಂಬಂಧಿಸಿದಂತಹದ್ದು. ಈ ಪದ ಇದನ್ನು ಹಿಂಡ್ಕೊಂಡು ಅವರು ವ್ಯಾಕರಣ, ಛಂದಸ್ಸು, ಭಾಷೆಯ ಸಂಬಂಧಿಸಿದಂತಹ ಅಲಂಕಾರ ಶಾಸ್ತ್ರ ಅಥವಾ ಪದ ನಿಷ್ಪತ್ತಿ ಇತ್ಯಾದಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂದರೆ ಒಂದು ಪದದ ಹಿನ್ನೆಲೆ ಒಳಗೆ ಅದರ ನಾನಾ ಮುಖಗಳು ಹೇಗಿವೆ, ಆ ನಾನಾ ಮುಖಗಳಿಗೆ ಸಂಬಂಧಿಸಿದಂತಹ ಕೆಲಸವನ್ನು ಶಾಸ್ತ್ರಿಗಳು ಮಾಡಿರುವಂತಹದ್ದು ನಮಗೆ ಗೋಚರ ಆಗುತ್ತೆ. ಒಂದು ಪದದ ಅಪಪ್ರಯೋಗವನ್ನು ಕುರಿತ ಹಾಗೆ ಎಸ್.ಆರ್. ರಾಮಸ್ವಾಮಿಗಳು ಹೇಳಿದರು. ಶಾಸ್ತ್ರಿಗಳ ಕೈಗಾಕೊಂಡಿರುವಂತಹ ಉಂಗುರ ಇದೆಯಲ್ಲ, ಅದು ನಗ್ಗೋದ್ರೆ ಅವ್ರಿಗೇನು ಅಷ್ಟೇನು ಸಂಕಟ ಆಗಲ್ಲ. ಅವರು ಮನೆ ಒಳಗೆ TV ಯಾರಾದ್ರೂ ಗೆರೆ ಹಾಕ್ಬಿಡ್ತು ಅಂದ್ರೂ ಅವ್ರಿಗೆ ಸಂಕಟ ಆಗಲ್ಲ. ಅಥವಾ ಗೋಡೆ ಮೇಲೆ ಏನಾದರೂ ಕೂಡ ಯಾರಾದರೂ ಇಂಕನ್ನ ತುಳುಕಿಸ್ತು ಅಂತಂತಂದ್ರೂ ಸಂಕಟ ಆಗಲ್ಲ. ಒಂದು ಪದವನ್ನು ಅಪಪ್ರಯೋಗವಾಗಿ ಅಬದ್ಧವಾಗಿ ಬಳಸಿದರೆ ಅವ್ರಿಗೆ ಆಗೋಷ್ಟು ಸಂಕಟ, ನೋವು, ವ್ಯಥೆ ಇದೆಯಲ್ಲ, ಅದು ಯಾರೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಏನ್ರಿ ಇದು ಈ ಥರ ಹೇಳಿದ್ದಾರೆ ಅಂತ ಹೇಳ್ತಾರೆ. ಪದಶುದ್ಧಿಯ ಬಗ್ಗೆ, ಪದ ಪ್ರಯೋಗದ ಬಗ್ಗೆ ಅಪಾರವಾದ ಎಚ್ಚರವನ್ನು ವಹಿಸ್ತಾರೆ. ಪುತ್ತಳಿ ಅಲ್ಪಪ್ರಾಣ ಇರಬೇಕು, ಮಹಾಪ್ರಾಣ ಇರಬೇಕು. ಪೇಪರ್ಗಳಲ್ಲೆಲ್ಲ ನೀವು ನೋಡಿ ಮಹಾಪ್ರಾಣವೇ ಇರುತ್ತೆ, ಅಲ್ಪಪ್ರಾಣ ಇರಬೇಡವೇನಪ್ಪ? ಪುತ್ತಳಿ ಎನ್ನುವಂಥದ್ದು ಸಂಸ್ಕೃತ ಶಬ್ದ ಅಲ್ವೇ? ಜನಾರ್ದನ ಅಲ್ಪಪ್ರಾಣ ಇರಬೇಕು, ಮಹಾಪ್ರಾಣ ಇರಬೇಕು, ಅಲ್ಪಪ್ರಾಣ ಇರಬೇಡವೇನಪ್ಪ ಸರ್? ಜನಾರ್ದನ ಅಂತ ಹೇಳಿ ಬರೀತಾರೆ, ಗೋವರ್ಧನ ನೋಡ್ತಾರಪ್ಪ, ಜನಾರ್ದನ ಅಂತ ಮಾಡಾಕ್ಬಿಡ್ತಾರೆ. ಗಾಯತ್ರಿ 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 ಸರಿಯೋ ಗಾಯತ್ರಿ ಸರಿಯೋ? ಗಾಯತ್ರಿ ಸರಿ ಸರ್, ಗಾಯತ್ರಿ ಆಗಿದೆಯಲ್ಲ ಸರ್, ಸಾವಿತ್ರಿ ನೋಡ್ತಾರಪ್ಪ, ಗಾಯತ್ರಿ ಮಾಡ್ತಾರಪ್ಪ. ಕಾತ್ಯಾಯನಿ ಕಾತ್ಯಾಯಿನಿ ಎರಡು ನೋಡ್ತಾರವರು. ಯಾವ್ದು ಸರಿ ಅಂತ ಕೇಳ್ತು ಅಂದ್ರೆ ಕಾತ್ಯಾಯನಿನೇ ಸರಿ ಅಂತ ಹೇಳಿ ಅಂತಾರೆ. ಕಾತ್ಯಾಯಿನಿ ಆಗಿದೆಯಲ್ಲ ಸರ್ ಇದು, ಮೋಹಿನಿ ನೋಡಿದ್ರಪ್ಪ, ಕಾತ್ಯಾಯಿನಿ ಮಾಡಾಕಂದ್ರಪ್ಪ. ಅಂದರೆ ಒಂದು ಶಬ್ದ ರೂಪ ಇದೆಯಲ್ಲ, ಅದು ಯಾಕೆ ಹೀಗಾಯಿತು? ಮಾತಾಡ್ತಾ ಇದ್ವು ನಾವು ಅವ್ರ ಜೊತೆ ಸುಮಾರು 10-12 ವರ್ಷಗಳ ಕಾಲ ಪಕ್ಕದಲ್ಲಿ ಕೂತು ಟೇಬಲ್ ಮೇಲಿಂದ ತಲೆ ಬಾಗಿ ಬೇಕಾದಷ್ಟು ರೀತಿ ಒಲವು ಒಲುವು ಎರಡೂ ಯಾವ ರೂಪ ಇರಬೇಕು, ಮೂಲ ರೂಪ ಯಾವುದು ತಾರಾನಾಥ್ ಅಂತ ಹೇಳೋದು. ಸರ್ ಒಲ್ಲಲ್ವೇ ಸರ್? ಹೌದಪ್ಪ, ಒಲ್ ಒಲವು ಆಗಬೇಕು ಸರ್. ಗೆಲುವು ಗೆಲುವು ಗೆಲ್ ಗೆಲುವು ಆಗಬೇಕು ಸರ್. ಚೆಲುವು ಚಲ್ ಚೆಲುವು ಅಲ್ಲ ರೀ, ಚೆನ್ ಚಂದ ಆಗಿ ಚಂದ ಚೆಲುವು ಆಗಿದೆ, ಈ ಚೆಲ್ ಚೆಲುವು ಅಂತ ಅಂದ್ಬಿಟ್ಟಿರಿ ಅಂತ ಹೇಳಿ ತಕ್ಷಣ ಎಚ್ಚರಿಸ್ತಾರೆ. ಒಂದು ಶಬ್ದ ರೂಪದ ಸ್ವರೂಪ ಹೇಗೆ ನೋಡ್ತಾರೆ. ವರ್ಧಂತಿ ಜಯಂತಿ, ವರ್ಧಂತಿಯನ್ನು ಎಲ್ಲಿ ಬಳಸಬೇಕು, ಜಯಂತಿಯನ್ನು ಎಲ್ಲಿ ಬಳಸಬೇಕು? ವರ್ಧಂತಿಯನ್ನು ಬದುಕಿರುವಂತಹವರ ಅಥವಾ ಕೀರ್ತಿವಂತರಾದಂತಹವರ ಹಿನ್ನೆಲೆಯಲ್ಲಿ ಬಳಸಬೇಕು. ಅದೇ ಜಯಂತಿ ಎನ್ನುವಂತಹದ್ದನ್ನು ಕೀರ್ತಿಶೇಷರಾದವರ ಹಿನ್ನೆಲೆಯಲ್ಲಿ ಬಳಸಬೇಕು. ಕುಶಾಲ ತೋಪುಗಳನ್ನು ಹಾರಿಸಲಾಯಿತು, ಕುಶಾಲ ತೋಪುಗಳನ್ನು ಹಾರಿಸಲಾಯಿತು ಅನ್ನುವಾಗ ಮೃತರಿಗೆ ಕುಶಾಲ ತೋಪುಗಳನ್ನು ಹಾರಿಸಲಾಯಿತು. ಕುಶಾಲ ಅಂತಂದರೆ ಹರ್ಷ, ಸಂಭ್ರಮ, ಸಂತೋಷ ಅಂತ ಹೇಳಿದೆ. ಇದೇನಪ್ಪ ಸಂತೋಷದ ತೋಪುಗಳನ್ನು ಹಾರಿಸಿದ್ರು ಅನ್ನೋ ಅರ್ಥ ಬಂದ್ಬಿಡುತ್ತಲ್ರಿ. ಇದನ್ನು ತೋಪುಗಳನ್ನು ಸಿಡಿಸಲಾಯಿತು ಅಂತಂದರೆ ಆಯಿತು ಸಂತೋಷ. ಕೆಲವರು ಹೋದ್ರೆ ಸಂತೋಷವೇ ಅಂತ ಇದ್ದಾರೆ ಮಿನಿಸ್ಟ್ರು.
ಅಂದರೆ ಒಂದು ಶಬ್ದ ರೂಪ ಇದೆಯಲ್ಲ, ಆ ಶಬ್ದ ರೂಪದ ಬಗ್ಗೆ. ಆದರೆ ಅದು ಒಂದೇ ರೀತಿ ಸದಾ ಶಬ್ದದ ರೂಪದ ಸ್ವರೂಪವನ್ನು ಕುರಿತೇ ಅವರು ಆಲೋಚನೆ ಮಾಡಲ್ಲ. ಹೇಗೆ ಬಂದಿದೆ? ಉದಾಹರಣೆಗೆ ನಾವು ಪದೇ ಪದೇ ಹೇಳ್ತೀವಿ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ ಎಂದಾಗ ಎಲ್ಲರೂ ಕೂಡ ಭಾಷೆಯ ಹಿನ್ನೆಲೆಯಲ್ಲಿ ಅದನ್ನು ಮಾತನಾಡುವಂತಹದ್ದೇನೆ ಹೆಚ್ಚು ಕನ್ನಡ. ಆದರೆ ಅಲ್ಲಿ ಕನ್ನಡ ಅನ್ನೋದು ನಾಡನ್ನು, ನುಡಿಯನ್ನ ಮಾತ್ರ ಅಲ್ಲದೆ ನಾಡನ್ನು ಕೂಡ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಸಿರಿಗನ್ನಡಂ ಗೆಲ್ಗೆಯನ್ನು ಮೊದಲು ಬಳಸಿದವರು ಯಾರು, ಅದರ ಶೋಧಕ್ಕೆ ತೊಡಗ್ತಾರೆ. ಅವರು ಬೇರೆ ಬೇರೆ ಕಡೆ ಸೋರ್ಸಸ್ ನೋಡ್ತಾರೆ, ಧಾರವಾಡಕ್ಕೆ ಬರೀತಾರೆ, ರಾಹ ದೇಶಪಾಂಡೆ ಬರೆದಿರುವಂತಹದ್ದನ್ನು ನೋಡ್ತಾರೆ. 1897ನೇ ಇಸ್ವಿಯ ಒಳಗೆ ರಾಹ ದೇಶಪಾಂಡೆಯವರು ಅಲ್ಲಿ ನಡೆದಂತಹ ಒಂದು ಸಮಾವೇಶದ ಒಳಗೆ ಮೊತ್ತ ಮೊದಲ ಬಾರಿಗೆ ಅದನ್ನು ಬಳಸಿದ್ರು. ಅದಕ್ಕೊಂದು ಲಿಖಿತ ದಾಖಲೆ ಇದೆ ಅನ್ನೋದನ್ನು ತೋರಿಸ್ತಾರೆ. ಆನಂತರ ಎಸ್.ಜಿ. ನರಸಿಂಹಾಚಾರ್ಯರು ಅದನ್ನು ಅಲ್ಲಿ ನಡೆದಂತಹ ಒಂದು ಲೇಖಕರ ಸಮಾವೇಶದಲ್ಲಿ 3 ಬಾರಿ ಉಚ್ಚರಿಸಿದ್ರು ಅನ್ನೋ ಮಾತನ್ನು ಹೇಳ್ತಾರೆ. ಆಮೇಲೆ ಬಿ.ಎಂ. ಶ್ರೀಕಂಠಯ್ಯನವರು ಸಿರಿಗನ್ನಡಂ ಗೆಲ್ಗೆ ಅನ್ನೋದಂತಂದರು. ಈಗ ಅದು ಸರ್ವೇ ಸಾಧಾರಣ ಆಗಿದೆ.